ನಮಸ್ಕಾರ. ಈ ದಿನ ಆಶ್ಲೇಷ ನಕ್ಷತ್ರದ ಬಗ್ಗೆ ನೋಡೋಣ. ಆಶ್ಲೇಷ ನಕ್ಷತ್ರ ಇದರ ಅಧಿಪತಿ ಬಂದು ಬುಧಗ್ರಹ. ಸಂಪೂರ್ಣವಾಗಿ 4 ಪಾದಗಳು ಕರ್ಕಾಟಕ ರಾಶಿಯಲ್ಲಿ ಸೇರುತ್ತೆ. ಕರ್ಕ ರಾಶಿ ಅಧಿಪತಿ ಬಂದು ಚಂದ್ರ. ಹೀಗಾಗಿ ಈ ಆಶ್ಲೇಷ ನಕ್ಷತ್ರದವರು ಕೆಲವೊಂದು ದೋಷಗಳನ್ನು ಹುಟ್ಟಿನಿಂದನೇ ಅನುಭವಿಸ್ಬೇಕಾಗುತ್ತೆ. ಬಹಳಷ್ಟು ಜನ ಜಾತಕರಲ್ಲಿ ಆಶ್ಲೇಷ ನಕ್ಷತ್ರ ದಿನ ಹುಟ್ಟಿದಾಗ ಎರಡನೇ ಪಾದ ಮತ್ತು ಮೂರನೇ ಪಾದ ಸ್ವಲ್ಪ ದೋಷ ಇದೆ ಅಂತ ಗ್ರಂಥಗಳಲ್ಲಿ ಉಲ್ಲೇಖ ಆಗಿದೆ. ಅದು ಎಷ್ಟರ ಮಟ್ಟಿಗೆ ನಿಜ ಅಂದರೆ ಬಹಳಷ್ಟು ಸತ್ಯ ಇದೆ ಅದರಲ್ಲಿ. ಆಶ್ಲೇಷ ನಕ್ಷತ್ರದ ಅಧಿಪತಿ ಬಂದು ಸರ್ಪ ದೇವರು, ದೇವರೇ ಸರ್ಪ. ಹೀಗಾಗಿ ಅವರಲ್ಲಿ ಗುಣಲಕ್ಷಣಗಳು ಅದೇ ಥರ ಇರುತ್ತೆ. ಸೌಮ್ಯವಾದರೆ ತುಂಬ ಸೌಮ್ಯವಾಗಿರುತ್ತೆ. ಹಠ ಬಿದ್ದು ಯಾರಾದರೂ ಜಗಳ ತಕ್ಕೊಂಡ್ರೆ ವಿಷವನ್ನು ಕಕ್ಕತ್ತೆ. ಹೀಗಾಗಿ ಇದನ್ನ ನಾವು ಬಹಳಷ್ಟು ಶುಭ ಕಾರ್ಯಗಳಿಗೆ ಬಳಸಲ್ಲ ಈ ನಕ್ಷತ್ರವನ್ನು. ಓನ್ಲಿ ಯುದ್ಧ ಪ್ರವೇಶ, ಜಗಳ ಏನು ನಡೀತದಲ್ಲ ಅದಷ್ಟೇ ಇದಕ್ಕೆ ಬರೋದು. ಈ ಬೇರೆ ದೇಶದವರು ಯುದ್ಧ ತೊಡ್ಕೋತಾರಲ್ಲ, ಇದೇ ನಕ್ಷತ್ರ ದಿನ ನೋಡಿ ಆಯ್ಕೆ ಮಾಡಿದ್ದಾರೆ ಕೆಲವು ಪ್ರಧಾನಿಗಳು, ಬುದ್ಧಿವಂತರೆಲ್ಲರೂ ತುಂಬ ಚೆನ್ನಾಗಿ ಆಯ್ಕೆ ಮಾಡಿದ್ದಾರೆ ಈ ನಕ್ಷತ್ರವನ್ನು. ಆಶ್ಲೇಷ ನಕ್ಷತ್ರ ದಿನ ಯಾರು ಯುದ್ಧಕ್ಕೆ ಇಳಿತಿರೋ, ಜಗಳಕ್ಕೆ ಇಳಿತಿರೋ ಅವರೇ ವಿನ್ನರು. ಅಷ್ಟು ಪ್ರಬಲವಾದ ನಕ್ಷತ್ರ ಇದೆ ಜಗಳಕ್ಕೆ. ಹೀಗಾಗಿ ಮತ್ತು ಇದರ ಅಧಿದೇವತೆ ಸರ್ಪ ಇರೋದ್ರಿಂದ ನೀವು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸುಬ್ರಹ್ಮಣ್ಯ ದೇವರಿಗೆ ಆಶ್ಲೇಷ ಬಲಿ ಪೂಜೆಯನ್ನು ಮಾಡಿಸಲೇಬೇಕು. ಮತ್ತು ಆಶ್ಲೇಷ ನಕ್ಷತ್ರದ ದಿನ ಅನ್ನದಾನವನ್ನು ಇಟ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಇವರು ಯಾವುದಾದ್ರೂ ವಿದ್ಯೆಯನ್ನು ಕಲೀಲಿಕ್ಕೆ ಹಠ ಉಪಯೋಗಿಸಿದ್ರೆ ಅದನ್ನು ಕಲ್ತು ಬಿಡ್ತಾರೆ. ಒಂದು 8-10 ಜನರು ಒಂದು ಯಾವುದೋ ಒಂದು ಉದ್ಯೋಗದ ಟೀಮು ಯಾವುದಾದ್ರೂ ಆಗಿರಲಿ, ತಾಲೂಕು ಆಫೀಸ್ಗಳಲ್ಲಾಗಿರಲಿ, ವಕಾಲತ್ನಲ್ಲಾಗಿರಲಿ, ವೈದ್ಯಕೀಯದಲ್ಲಾಗಿರಲಿ, ಸಾರಿಗೆಯಲ್ಲಾಗಿರಲಿ, ಎಲ್ಲದರಲ್ಲೂ ಇವರು 8-10 ಜನರಲ್ಲಿ ಒಬ್ಬರು ಆಶ್ಲೇಷ ನಕ್ಷತ್ರದವರು ಇದ್ರೆ ಬೇರೆಯವ್ರದ್ದೆಲ್ಲದನ್ನ ಸೈಡ್ಗಿಟ್ಟು ಇವರು ಮುಂಚೂಣಿಯಲ್ಲಿ ನಂದೇ ಮೇಲು ಅನ್ನುವಷ್ಟರ ಮಟ್ಟಿಗೆ ವರ್ತನೆಗಳಿರ್ತವೆ ಇವ್ರದ್ದು. ನಿಮ್ಗಾಗಲೇ ಅನಿಸ್ತಿರುತ್ತೆ, ನಂದೆಲ್ಲಿ ತಂದು ಇಕ್ಕಲಿ ಅಂತ ಬಂದ್ರು ನೋಡು ಅಂತ ಇನ್ ಸೈಡ್ ಇರೋರು ಅನ್ಕೋತಿರ್ತಾರೆ. ಅಂದ್ರೆ ಇವ್ರು ಮುಂದೆ ಹೋಗಿರ್ತಾರೆ ಅಂದ್ರೆ ಇವರೇ ಆಶ್ಲೇಷ ನಕ್ಷತ್ರದವರು ಅಂತ ನೀವು ಗೆಸ್ ಮಾಡ್ಬೋದು.
ಏನಾದರೂ ಟ್ಯಾಲೆಂಟ್ ಉಪಯೋಗಿಸಿ ತಾವು ಆ ಮುಂಚೂಣಿಗೆ ಬರ್ಲಿಕ್ಕೆ ನೋಡ್ತಾ ಇರ್ತಾರೆ. ನೀವು ಎಷ್ಟೇ ಒಳ್ಳೆ ಕಾರ್ಯಗಳನ್ನು ಮಾಡಿರಿ, ಸಹೋದ್ಯೋಗಿಗಳು ಅದನ್ನಲ್ಲಿ ಗೌಣ ಬಿಟ್ಬಿಡ್ತಾರೆ ಸೈಡಿಗೆ. ಇಲ್ಲ, ಅದು ಹಂಗಲ್ಲ, ಇದು ಕರೆಕ್ಟ್ ಅಂತ ತಮ್ಮದೇ ಆದ ವಾದವನ್ನ ಮಂಡಿಸಿ ಗೆಲ್ಲುವುದರಲ್ಲಿ ನಿಸ್ಸೀಮರು ಇವರು. ಯಾಕಂದ್ರೆ ಅಧಿದೇವತೆ ಸರ್ಪ, ಇವರ ಸುಬ್ರಹ್ಮಣ್ಯ ಸ್ವಾಮಿನೇ ಇವರಿಗೆ ಅಧಿದೇವತೆ. ಹೀಗಾಗಿ ಇವರು ಗೆಲುವಿನಲ್ಲಿ ನಿಸ್ಸೀಮರು. ಬಟ್ ಪೂಜೆಗಳನ್ನ, ಹವನಗಳನ್ನ, ಮುಂತಾದ ಆಧ್ಯಾತ್ಮಿಕ ಕಾರ್ಯಗಳನ್ನು ಕೈಗೊಂಡಾಗ ಇವರು ಅದ್ಭುತವಾದ ಮೇಧಾವಿಗಳಾಗಿರ್ತಾರೆ. ಮತ್ತು ಯಾವುದೇ ವಿಚಾರವನ್ನು ತೆಗೆದುಕೊಳ್ಳಿ, ಇವರಲ್ಲಿ ನಿಸ್ವಾರ್ಥತೆ ಬಹಳ ಇರ್ತದೆ, ಸ್ವಾರ್ಥ ಕಮ್ಮಿ. ನಂದಿರ್ಲಿ ಅಂತಿದ್ರು ಅದನ್ನ ಇನ್ನೊಬ್ಬರಿಗೆ ದಾನ ಮಾಡಿದಿ ನೋಡಿ ಅನ್ನೋ ತೋರಿಸ್ಕೊಳ್ಳೋಷ್ಟು ಮಟ್ಟಿಗೆ ಇರುತ್ತೆ ಅವ್ರದ್ದು. ಮುಂಚೂಣಿಯಲ್ಲಿ ಹೋಗ್ತಾರೆ, ನಂದೇ ನಡಿಬೇಕಂತಾರೆ, ಆಮೇಲೆ ಅಲ್ಲಿ ತೆಗೆದುಕೊಂಡಂತ ಗಿಫ್ಟ್ ಕಾರ್ಯ ಏನೇ ಇದ್ರು ಇನ್ನೊಬ್ರಿಗೆ ದಾನ ಮಾಡ್ತಾರೆ. ಅಂತ ಒಂದು ಬ್ಯೂಟಿಫುಲ್ ಕ್ಯಾರೆಕ್ಟರ್ ಇದೆ ಅವರಲ್ಲಿ. ಅನ್ಬೋದು, ಏನ್ ಹಿಂಗಾದ್ರೂ ಆಮೇಲೆ ಇಸ್ಸರಳಿದಾರಲ್ಲ ಇವರು ಅಂತ. ಅಷ್ಟೇ ಅವ್ರದ್ದು ಕೋಪ ಬಂದಾಗ ಅಷ್ಟೇ ಅವ್ರದ್ದು. ನಾಗರಾವ್ ಹೆಂಗೆ ಬುಸ್ ಗುಡ್ದದೋ, ಕೋಪ ಇಳಿದ ನಂತರ ಸೈಲೆಂಟ್ ಆಗಿ ದೇವರ ಹತ್ರ ಇದ್ದು ಬಿಡೋ ನಾಗರಾವ್ ಇವರು. ಹೀಗಾಗಿ ಈ ನಕ್ಷತ್ರದವರು ಒಳ್ಳೆ ಒಂದು ಜಾತಕರು ಮತ್ತು ದೈವಾಂಶ ಸಂಭೂತರು. ಭಗವಂತ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹ ಇರೋದ್ರಿಂದ ಇವರಿಗೆ ಯಾವುದೇ ತರದ ತೊಂದರೆಗಳು ಇಲ್ಲ. ಬಟ್ ಚಿಕ್ಕ ಪೂಜೆಗಳನ್ನು ಮಾಡ್ಕೊಂಡಾಗ ಇವರು ಜೀವನದಲ್ಲಿ ಯಶಸ್ವಿ ಆಗ್ತಾರೆ, ತುಂಬಾ ಯಶಸ್ವಿ ಆಗ್ತಾರೆ. ಇವರು ಪಚ್ಚವನ್ನು ಸ್ಟೋನನ್ನು ಹಾಕ್ಬೇಕು ಇವರು, ಪಚ್ಚೆ ಸ್ಟೋನು ಮತ್ತು ಮುತ್ತು, ಯಾವುದು ಮುತ್ತನ್ನ ಒಳ್ಳೆ ಮುತ್ತು, ಅದು ಕ್ವಾಲಿಟಿ ಇರಬೇಕು ಅದು, ಆ ಥರ ಮುತ್ತು ಹರಳನ್ನ ಮತ್ತು ಪಚ್ಚೆ ಹರಳನ್ನ ಎರಡನ್ನು ಧರಿಸಿದ್ದೇ ಆದಲ್ಲಿ ಇವ್ರಿಗೆ ಕೆಲವೊಂದು ಸಿಕ್ಸ್ ಸೆನ್ಸ್ ಆಕ್ಟಿವೇಶನ್ ಆಗುತ್ತೆ. ಮುಂದೆ ಆಗೋ ಘಟನೆಗಳನ್ನು ಈಗಲೇ ಹೇಳುವಷ್ಟು ಜಾಗೃತ ಸ್ಥಿತಿ ಇವರ ಮನಸ್ಸಿನಲ್ಲಿ ಸೂಕ್ತವಾಗಿರುತ್ತೆ. ಅಷ್ಟೊಂದು ಒಳ್ಳೆ ಒಂದು ಮೇಧಾವಿಗಳು. ಹೀಗಾಗಿ ಈ ನಕ್ಷತ್ರದವ್ರು ಯಾರಿದ್ರೋ ಆಶ್ಲೇಷ ಬಲಿ ಪೂಜೆಯನ್ನು ಮಾಡಿಸ್ಕೊಳ್ಳಿ. ಮತ್ತು ವರ್ಷಕ್ಕೊಮ್ಮೆ ಈ ನಿಮ್ಮ ನಕ್ಷತ್ರದ ದಿನ ಬಡ ಮತ್ತು ಕೆಲ ಯಾರು ಇದಾರಲ್ಲ ಒಳ್ಳೆಯವರಿಗೆ ಅವರೆಲ್ಲರಿಗೂ ದಾನವನ್ನ, ಅನ್ನದಾನವನ್ನು ಮಾಡಿ ಮತ್ತು ನೀವು ಜನ್ಮದಲ್ಲಿ ಸಾರ್ಥಕವಾದ ಜೀವನವನ್ನು ನಡೆಸ್ತೀರಿ ಅಂತ ಹೇಳ್ತಾ ನನ್ನ ನಮಸ್ಕಾರಗಳು.